ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತ್ಮೂರು. ಮೈಸೂರಿನ ಸ್ಟರ್ಲಿಂಗ್ ಟಾಕೀಸ್ ರಸ್ತೆಯ ಬಳಿ ಇರುವ ಬಿಲ್ಡರ್ಸ್ ಅಸೋಸಿಯೇಷನ್ ಆಡಿಟೋರಿಯಂನಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕದ ಉದ್ಘಾಟನೆ ಹಾಗೂ ಗೀತೋತ್ಸವ ಕಾರ್ಯಕ್ರಮ ನಡೆಯಿತು. ವೇದಿಕೆಯ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತ ಗಾಯಕರು ಹಾಗೂ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಅಧ್ಯಕ್ಷರಾದ ವೈ ಕೆ ಮುದ್ದುಕೃಷ್ಣ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಘಟಕದ ನೂತನ ಅಧ್ಯಕ್ಷರಾದ Nagaraju V Bairi, Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ಅಂತಾರಾಷ್ಟ್ರೀಯ ಖ್ಯಾತಿಯ ಗಾಯಕರು ಹಾಗೂ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ, ಸಾಹಿತಿಗಳಾದ ಜಯಪ್ಪ ಹೊನ್ನಾಳಿ, ಪ್ರಧಾನ ಕಾರ್ಯದರ್ಶಿ ಬಿವಿ ಪ್ರವೀಣ್, ಖಜಾಂಚಿ ಪ್ರಶಾಂತ್ ಉಡುಪ, ಮಂಡ್ಯದ ಕೃಷಿಕ ಲಯನ್ಸ್ ಸಂಸ್ಥೆಯ ಆಡಳಿತಾಧಿಕಾರಿ ಕೆಟಿ ಹನುಮಂತು, ಮಂಡ್ಯದ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಅಧ್ಯಕ್ಷರಾದ ಡೇವಿಡ್ ಪ್ರತಿಭಾಂಜಲಿ, ಹಿರಿಯ ಆಕಾಶವಾಣಿ ಗಾಯಕರಾದ ಎಡಿ ಶ್ರೀನಿವಾಸ್, ಗಂಗಾಧರಪ್ಪ, ಉಮೇಶ್, ಎನ್ ನಾಗರಾಜು, ಸಂಗೀತ ನಿರ್ದೇಶಕರಾದ ಗಣೇಶ್ ಭಟ್, ಲಯನ್ ಪ್ರಮೀಳಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಲವತ್ತು ನಿಮಿಷ ಅವನೇ ತಗೊಂಡ. ನನಗೇನಿದೆ ಮಾತಾಡೋಕ್ಕೆ? ಸುಗಮ ಸಂಗೀತ ಪರಿಷತ್ತು ಬೆಳೆದು ಬಂದ ನಡೆಯೆಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಬಿಟ್ಟ ನಿಮ್ಮ ಮುಂದೆ. ತೊಂದರೆ ಇಲ್ಲ, ನಿನಗೆ ಧನ್ಯವಾದಗಳು. ಎಲ್ಲಿದೆಯಪ್ಪ? ಇಲ್ಲೇ ಇದೆಯಾ? ಸ್ವಲ್ಪ ಮಾತು ಕಡಿಮೆ ಮಾಡು ಸ್ವಾಗತ ಭಾಷಣ ಮಾಡುವಾಗ. ಪ್ರಾಸ್ತಾವಿಕ ಇಲ್ಲ ಇದ್ರಲ್ಲಿ, ಬರೀ ಸ್ವಾಗತ ಇದ್ದಿದ್ದು ಇರಲಿ. ಯಾಕೆಂದರೆ ನಾವು ನಮ್ಮ ಬಗ್ಗೆ ಹೇಳ್ಕೋಬಾರ್ದು, ಹಾಗಾಗಿ ನೀನು ಹೇಳಿದೀಯ, ನಿನಗೆ ಧನ್ಯವಾದಗಳು. ಎರಡು ಸಾವಿರದ ಒಂಬತ್ತರಲ್ಲಿ ನಾವೊಂದು ಸಮ್ಮೇಳನ ಮಾಡಿದ್ವಿ ಇಲ್ಲಿ ಮೈಸೂರಿನಲ್ಲಿ. ಎರಡು ಸಾವಿರದ ಮೂರರಲ್ಲಿ ಮಂಡ್ಯದಲ್ಲಿ ಅದ್ಭುತವಾಗಿ ಆರಂಭವಾದಂಥ ಸಮ್ಮೇಳನ ಈಗಾಗಲೇ ಡೇವಿಡ್ ಅವರು ಹೇಳಿದರು. ಮಂಡ್ಯ, ಶಿವಮೊಗ್ಗ, ಚಿಕ್ಕಮಗಳೂರು, ಮಂಗಳೂರು, ಬಳ್ಳಾರಿ, ಅದಾದಮೇಲೆ ಹಾಸನ, ಮೈಸೂರು, ದಾವಣಗೆರೆ, ಧಾರವಾಡ, ಸಿರ್ಸಿ, ಚಿತ್ರದುರ್ಗ, ಎಲ್ಲ ಕಡೆನೂ ನಾವು ಚಾಮರಾಜನಗರ, ಮತ್ತೆ ಹಾಸನ, ಮತ್ತೆ ಮಂಡ್ಯ, ಆಮೇಲೆ ಮುಂಬೈ, ಹೀಗೆ ಹದಿನೆಂಟು ಸಮ್ಮೇಳನಗಳನ್ನು ಇದುವರೆಗೂ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಮೈಸೂರಲ್ಲಿ ಸಮ್ಮೇಳನ ಆಯಿತು. ತುಂಬ ಖುಷಿಯಾಗಿ ನಾವು ಸಮ್ಮೇಳನವನ್ನು ಆಯೋಜಿಸಿದ್ವಿ. ದುರಂತ ಏನು ಅಂದರೆ, ಅದು ಯಾರು ಇದರ ಹಿಂದೆ ಇದ್ರೂ ಗೊತ್ತಿಲ್ಲ, ಸಮ್ಮೇಳನಕ್ಕೆ ಬರಬೇಕಾದಂಥ ಕಲಾವಿದರು ಸಾಹಿತಿಗಳು ಕೂಡ ಅಲ್ಲಿ ಗೈರಾದರು. ಅಣ್ಣೇಗೌಡರೇ ಯಾವಾಗ Kannada ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿದ್ದರು. ಅವರು ತುಂಬ ಶ್ರಮಪಟ್ಟು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು ಇಲ್ಲಿ. ಅವಾಗ ನನಗನ್ನಿಸ್ತು, ಈ ಮೈಸೂರಿಗೆ ಘಟಕ ಮಾಡಬೇಕೋ ಬೇಡವೋ ಅಂತ ಒಂದು ಜಿಜ್ಞಾಸೆ ನಮ್ಮಲ್ಲೆಲ್ಲ ಬಂದಿತ್ತು. ಯಾಕೆಂದ್ರೆ ಅದಾದ್ಮೇಲೆ ಎಲ್ಲ ಘಟಕಗಳನ್ನು ನಾವು ಮಾಡಿದ್ದೀವಿ. ಸಿರಿಸಿ, ಸಾಗರ, ಶಿವಮೊಗ್ಗ, ದಾವಣಗೆರೆ, ಕಾಸರಗೋಡು, ಇದು ಮುಂಬೈ, ಚಾಮರಾಜನಗರ, ಮಂಡ್ಯ, ಹಾಸನ, ಎಲ್ಲ ಜಿಲ್ಲಾ ಘಟಕಗಳನ್ನು ಕೂಡ ನಾವು ಘಟಕಗಳನ್ನ ಸ್ಥಾಪನೆ ಮಾಡಿ ಬಹಳ ಅತ್ಯುತ್ತಮವಾದ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಆದರೆ ಸಾಂಸ್ಕೃತಿಕ ನಗರಿ ಮೈಸೂರು ಅಂದ್ಕೊಂಡು ಈ ಊರಿನಲ್ಲಿ ಜನನೇ ಬರ್ದೇ ಇದ್ರೆ ಏನಪ್ಪ ಮಾಡೋದು, ಯಾತಕ್ಕೋಸ್ಕರ ಇವರಿಗೆ ಸುಗಮ ಸಂಗೀತವನ್ನು ನಾವು ಇಲ್ಲಿ ಪ್ರಚಾರ ಮಾಡಬೇಕು ಅನ್ನೋದೊಂದು ನನಗೆ ಮನಸ್ಸಲ್ಲಿ ಬಂದು ನಾವು ತಡ ಮಾಡಿದ್ವಿ. ಆಕಸ್ಮಿಕವೇನೋ ತಿಳಿಯೇ ನಿನ್ನ ಕಂದನಾದುದು, ಆಕಸ್ಮಿಕ ಹೇಗೂ ನಿನ್ನ ಪ್ರೀತಿ ನನ್ನ ಗೆದ್ದುದು. ಅದು ಬಹುಶಃ ಅದು ಒಂದು ಒಂದು ರೀತಿಯ ಒಂದು ಘಟನೆ, ಒಂದು ಚಾರಿತ್ರಿಕ ಘಟನೆ ಅದು ಆಯಿತು. ಅದಕ್ಕೆ ಮೂಲ ಕಾರಣ ಈ ಡೇವಿಡ್ ಕಾರ್ಯಕಾರಿ ಸಮಿತಿಯಲ್ಲಿ ಸದಸ್ಯ ಬಂದಾಗೆಲ್ಲ ಬಯಸ್ಕೊಳ್ತಾ ಇದ್ದ, ಮೈಸೂರು ಘಟನೆ ಘಟಕ ಮಾಡ್ತೀನಿ ಸರ್ ಮಾಡ್ತೀನಿ ಅಂತ ಹೇಳಿ ಒಂದು ವರ್ಷದಿಂದ ಇದೆ. ಪ್ರತಿ ತಿಂಗಳು ಮೀಟಿಂಗ್ ಮಾಡಿದಾಗೆಲ್ಲ ಇಲ್ಲ ಸರ್ ಅವ್ರಿಗೆ ಹೇಳಿದ್ದೀನಿ ಅವ್ರಿಗೆ ಹೇಳಿದ್ದೀನಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಇತ್ತೀಚೆಗೆ ನಾವು ಆನೇಕಲ್ನಲ್ಲಿ ರಾಜ್ಯ ಮಟ್ಟದ ಗೀತೋತ್ಸವ ಮಾಡಿದಾಗ ನಾಗರಾಜ್ ಬೈರಿ ಅವರಲ್ಲಿ ಬಂದಿದ್ರು. ಅವರಿಗೆ ಸೂಕ್ಷ್ಮವಾಗಿ ನಾನು ಮತ್ತೆ ಕಿಕ್ಕೇರಿ ಅವರೆಲ್ಲ ಹೇಳಿದ್ವಿ, ಮೈಸೂರಲ್ಲಿ ಒಂದು ಘಟಕ ಮಾಡಲಿಕ್ಕೆ ಪ್ರಯತ್ನ ಪಡಿ ಅಂತ. ಯಾಕೆಂದ್ರೆ ಮೈಸೂರು ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ನಾಡಿ ನಮಗೆಲ್ಲ. ಈಗಾಗಲೇ ಡೇವಿಡ್ ಅವರು ಹೇಳಿದ್ರು, ಯಾವ ಒಂದು ನಗರದಲ್ಲಿ ಕುವೆಂಪು ಅಂತ ಮಹಾ ದಾರ್ಶನಿಕ ಕವಿ ಹುಟ್ಕೊಂಡಿದ್ರು, ಅವರ ಕಾರ್ಯಕ್ಷೇತ್ರ ಇದಾಗಿತ್ತು. ಬಿ ಎಂ ಶ್ರೀ ಅವರು, ದೊಡ್ಡ ದೊಡ್ಡ ಟಿ ಎಸ್ ವೆಂಕಣ್ಣಯ್ಯನವರು, ಶ್ಯಾಮ್ ತಾಸು ಸಾಮರಾಯರು, ಜಿ ಎಸ್ ಎಸ್ ಅವರೆಲ್ಲ ಇಲ್ಲಿ ಓದ್ದವರು. ಮೈಸೂರು ಅನಂತ ಸ್ವಾಮಿಯವರು ಇಲ್ಲಿಯವರು, ನಮ್ಮ ಮಲ್ಲಣ್ಣವರು ಕೂಡ ಇಲ್ಲಿಯವರು, ಹಿರಿಯ ಗಾಯಕರು. ಹಾಗಾಗಿ ಈ ಒಂದು ಸಾಂಸ್ಕೃತಿಕ ನಗರಿಯಲ್ಲಿ ಒಂದು ಘಟಕ ಆಗ್ತಾ ಇಲ್ವಲ್ಲ ಅನ್ನೋದೊಂದು ಕೊರತೆ, ಕೊರಗು ನನ್ನನ್ನು ಯಾವತ್ತೂ ಕಾಡ್ತಾ ಇತ್ತು. ನಾಗರಾಜ್ ಬೈರಿಯವರಿಗೆ ನಾನು ಕೇಳಿಕೊಂಡೆ, ದಯವಿಟ್ಟು ಇಲ್ಲಿ ಒಂದು ಆರಂಭ ಮಾಡಬೇಕು ಅಂತ. ಯಾವ ಜನ್ಮದ ಪುಣ್ಯವೋ ಏನೋ, ಅವರು ಲಯನ್ಸ್ ಚಳುವಳಿಯಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದಂಥ ವ್ಯಕ್ತಿ. ಲಯನ್ಸ್ ಗವರ್ನರ್ ಆಗಿದ್ದರು. ಬೇರೆ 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 ಡಿಸ್ಟಿಕ್ಗಳನ್ನ ಒಕ್ಕೂಟದ ಅಧ್ಯಕ್ಷರು ಕೂಡ ಅವರು ಆಗಿದ್ರು. ಹಾಗಾಗಿ ಬಹುಶಃ ಆ ಒಂದು ಸೇವೆಯ ಹಿನ್ನೆಲೆಯಲ್ಲಿ ಸುಗಮ ಸಂಗೀತವನ್ನು ಕೂಡ ಬೆಳೆಸಬೇಕು ಅನ್ನೋದು ಅವರಿಗೆ ಮನಸ್ಸಿಗೆ ಬಂದಿದೆ. ಈ ಘಟಕವನ್ನ ಇವತ್ತು ಆರಂಭ ಮಾಡ್ತಾ ಇದ್ದೀವಿ.
ಅವರು ಒಪ್ಕೊಂಡು, ನಾನು ಹೇಳಿದೆ, ನಾವು ಬೇಕಾದಷ್ಟು ಈಗಾಗಲೇ ಎಂಟು ಒಂಬತ್ತು ಘಟಕಗಳನ್ನ ಸ್ಥಾಪನೆ ಮಾಡಿದ್ದೀವಿ. ಮಂಡ್ಯದಲ್ಲಿ ಒಂದು ಸಾಂಸ್ಕೃತಿಕ ಘಟಕ ಘಟಕ ಉದ್ಘಾಟನೆ ಆಯಿತು. ಆದರೆ ಇಷ್ಟೊಂದು ವಿಜೃಂಭಣೆಯಿಂದ ಒಂದು ಘಟಕದ ಸ್ಥಾಪನೆ ಉದ್ಘಾಟನಾ ಸಮಾರಂಭ ಆಗಿದ್ದು ಇದೇ ಮೊದಲು ಇಲ್ಲಿಯೇ ಅಂತ ನಾನು ತುಂಬಾ ಖುಷಿಯಾಗಿ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.